Once again, welcome back to InfoPoint.
ಪ್ರಿಯ ವೀಕ್ಷಕರೇ, ನಮ್ಮ ಶಾಲೆಯ ಪರಿಷ್ಕೃತ ಮಂಜೂರಾದ ಶಿಕ್ಷಕರ ಹುದ್ದೆಗಳ ವಿವರ ಪಡೆದುಕೊಳ್ಳಲು ನಾವು ಮೊಟ್ಟ ಮೊದಲು ನಮ್ಮ ಮೊಬೈಲ್ನಲ್ಲಿರುವಂತಹ ಅಥವಾ ನಮ್ಮ ಈ ಸಂದೇಶದಲ್ಲಿರುವಂತಹ SATSನ ಲಿಂಕನ್ನು ಕ್ಲಿಕ್ ಮಾಡಬೇಕಾಗುತ್ತದೆ. ಸೊ ಅದರ ಹೊರತಾಗಿಯೂ ನಮ್ಮ ಗೂಗಲ್ ಕ್ರೋಮ್ನಲ್ಲಿ ಈ ರೀತಿ ನಮ್ಮ ಗೂಗಲ್ ಕ್ರೋಮ್ನಲ್ಲಿ ಸರ್ಚ್ ಬಾಕ್ಸ್ನಲ್ಲಿ ನಾವು SATS sanction post teacher ಟ್ರಾನ್ಸ್ಫರ್ನಿಂದ ನಾವು ಕ್ಲಿಕ್ ಮಾಡಿ. ಸೊ ಮತ್ತೊಮ್ಮೆ ನೀವು ಈ ಥರ SATS sanction post teacher ಟ್ರಾನ್ಸ್ಫರಿಂದ ನಾವು ಕೀವರ್ಡನ್ನು ಹಾಕಿ ಸ್ಯಾಂಕ್ಷನ್ ಮಾಡಿದಾಗ ಸೊ ಇಲ್ಲಿ SATSನ ಒಂದು ವೆಬ್ಸೈಟ್ ದೊರೆಯುತ್ತದೆ. ಟೀಚರ್ ಟ್ರಾನ್ಸ್ಫರ್ ಲಾಗಿನ್ ಎನ್ನುವ ಈ ಒಂದು ಹೆಡ್ನಲ್ಲಿರುವಂತಹ ಲಿಂಕ್ ಇದೆ. ಸೊ ಈ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಟೀಚರ್ ಟ್ರಾನ್ಸ್ಫರ್ನ ಲಾಗಿನ್ ಪೇಜ್ ಇಲ್ಲಿ ಓಪನ್ ಆಗುತ್ತದೆ. ಸೊ ಈ ಒಂದು ಲಾಗಿನ್, ಆಫೀಸ್ ಲಾಗಿನ್ ಮತ್ತು HM login ಮಾತ್ರ ನಾವು ಇದು ಉಪಯೋಗ ಮಾಡಬಹುದು. ಸೊ ಈ ಮೂಲಕ ನಾವು ಶಿಕ್ಷಕರ ಸ್ಯಾಂಕ್ಷನ್ ಪೋಸ್ಟ್ ವಿವರನ ತೆಗೆದುಕೊಳ್ಳಬಹುದು. ಸೊ ಇಲ್ಲಿ ನಾವು HM login ಎಂದು ಸೆಲೆಕ್ಟ್ ಮಾಡಿ ನಮ್ಮ ಶಾಲೆಯ user ID SATS user ID ಮತ್ತು ಪಾಸ್ವರ್ಡನ್ನು ಹಾಕಿ. ಸೊ SATS ನಾವು ಏನು ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿದ್ದೀವಲ್ಲ, ಅದೇ ನಾವು ಇಲ್ಲಿ ಯೂಸ್ ಮಾಡಬೇಕಾಗುತ್ತದೆ. ಸೊ ಅದನ್ನು ಹಾಕಿ ನಾವು ಲಾಗಿನ್ ಮಾಡಿದಾಗ ಇಲ್ಲಿ ನಮ್ಮ ಶಾಲೆಯ HM ಲಾಗಿನ್ನಲ್ಲಿ ಲಭ್ಯವಾಗುತ್ತದೆ. ಸೊ ಇಲ್ಲಿ ಒಂದು ಆಪ್ಷನ್ ನೀಡಲಾಗಿದೆ, Sanction post e register. So ಈ ಇ ರಿಜಿಸ್ಟರ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಸೊ ನಮ್ಮ ಶಾಲೆಯ ವಿವರ ಇಲ್ಲಿ ಮೇಲ್ಗಡೆ ಲಭ್ಯವಾಗುತ್ತದೆ. ಸೊ ಇಲ್ಲಿ ಡಿವಿಷನ್ ಆಗಲಿ, ಡಿಸ್ಟಿಕ್, ಬ್ಲಾಕ್, ಶಾಲೆಯ ಹೆಸರು ಇನ್ನಿತರ ಮಾಹಿತಿಗಳು ಇಲ್ಲಿ ಲಭ್ಯವಿವೆ. ನಂತರ ಕೆಳಗಡೆ ಕೊಟ್ಟಿರುವಂಥ ಟೇಬಲ್ನಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇನ್ಫಾರ್ಮೇಷನ್ ಇದೆ. ಇಲ್ಲಿ serial number, school category, post name, ನಂತರ ನಂಬರ್ ಆಫ್ ಪೋಸ್ಟ್ ಕೂಡ ಇಲ್ಲಿ ನೀಡಲಾಗಿದೆ. ಸೊ ಇಲ್ಲಿ ನೀವು ಸ್ಕ್ರಾಲ್ ಸೈಡ್ ಈ ಥರ ಮಾಡಿದಾಗ ಇಲ್ಲಿ ಪೋಸ್ಟ್ ಡೆಸಿಗ್ನೇಷನ್, ಪೋಸ್ಟ್ ಸಬ್ಜೆಕ್ಟ್, ನಂತರ ನಂಬರ್ ಆಫ್ ಪೋಸ್ಟ್ ಈ ಥರ ನಂಬರ್ ಕೂಡ ಇಲ್ಲಿ ನೀಡಲಾಗಿದೆ. ಈ ಎಲ್ಲ ಮಾಹಿತಿಯು ಅಪ್ಡೇಟೆಡ್, ಅಂದರೆ 2024-25ನೇ ಸಾಲಿನ ಇದು ಇನ್ಫಾರ್ಮೇಷನ್ ಆಗಿದೆ. ಸೊ ಇಲ್ಲಿ ಟೋಟಲ್ ಸ್ಯಾಂಕ್ಷನ್ ಪೋಸ್ಟ್ ಇದೆ 5. ಈ ಥರ ಏನಿದೆ ನಮ್ಮ ಶಾಲೆಯ ಎಲ್ಲ ಮಾಹಿತಿಗಳನ್ನು, ಸ್ಯಾಂಕ್ಷನ್ ಪೋಸ್ಟ್ ಮಾಹಿತಿಗಳನ್ನು ನಾವು ಇಲ್ಲಿ ಪಡೆದುಕೊಳ್ಳಬಹುದು. ನಂತರ ಇಲ್ಲಿ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇದು ಡೌನ್ಲೋಡ್ ಕೂಡ ಆಗುತ್ತದೆ. ಸೊ ಇದನ್ನು ನಾವು ವೀಕ್ಷಣೆ ಮಾಡಬೇಕಾದ್ರೆ ನಮ್ಮ ಕ್ರೋಮ್ನ ಸೆಟ್ಟಿಂಗ್ಸ್ನಲ್ಲಿ ಈ ಥರ ನೋಡ್ತಾ ಇದ್ರಲ್ಲ, ಈ ಸೆಟ್ಟಿಂಗ್ಸ್ನಲ್ಲಿ ಡೌನ್ಲೋಡ್ಸ್ ಎನ್ನುವ ಒಂದು ಆಪ್ಷನ್ ಕೂಡ ಇದೆ. ಸೊ ಈ ಒಂದು ಡೌನ್ಲೋಡ್ಸ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ಈ ಥರ ಕ್ಲಿಕ್ ಮಾಡಿದಾಗ ಇಲ್ಲಿ ಡೌನ್ಲೋಡ್ ಆಗಿರುವಂತಹ ಸ್ಯಾಂಕ್ಷನ್ ಪೋಸ್ಟ್ ಇ ರಿಜಿಸ್ಟರ್ ಎನ್ನುವ ಆಪ್ಷನ್ ಇದೆಯಲ್ಲ, ಸೊ ಇದು ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ PDF open ಆಗುತ್ತದೆ. ಆದಮೇಲೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.